ಎಲ್ಲಿ ನಿಮ್ಮ ಅದು ಯಾರಿಗೆ ಬರುತ್ತೆ?
ಚರಂಡಿ ಕೆಳಗೆ ಪೈಪ್ ತಗೊಂಡೋಗಿದ್ದಾರೆ, ಮೇನ್ ಪೈಪು. ಅದೇ ಏನೇನು ಇದಾದ್ರೆ ಮತ್ತೆ ಎಲ್ಲಾನು ಇದು ಮಾಡ್ಬೇಕು, ಓಪನ್ ಮಾಡ್ಬೇಕು. ಈ ಚರಂಡಿ ಬಂದಿದೆ, ಚರಂಡಿ ಕೆಳಗಡೆ ಪೈಪ್ ಅದನ್ನ ನೋಡಿ ಮತ್ತೆ.
ಈಗ ಕೆಳಗೆ ನಾನು ನೋಡಿದ್ದೀನಿ, ಇಲ್ಲಿ ಎಲ್ಲೂ ಪೈಪ್ ಕಾಣಿಸ್ತಾ. ಹಿಂದಿ ಆಲ್ ಆಲ್ ಕೂತ್ಕೊಳ್ಳಿ, ಹುಷಾರಿಲ್ಲ. ಇವ್ರ ಹೆಸರೇನು ಗೊತ್ತಾ ನಿಮಗೆ? ಸ್ಟೂಡೆಂಟ್ ಹೆಸರು ಯಾರು? ಏನು ಗೊತ್ತಿಲ್ಲ. ನಿಮ್ಮ ಹೆಸರೇನು? ಯಾವ ಮಾರ್ಕ್ಸ್ ತಗೊಂಡಿದ್ದೀರಪ್ಪ? ಪ್ರಿಪರೇಟರಿ ಎಕ್ಸಾಮ್ ಬರ್ದಿದ್ರಾ? ಚೆನ್ನಾಗಾಯ್ತಾ? ಸೈನ್ಸ್ ಎಲ್ಲ ಈಸಿ ಅನ್ನಿಸ್ತಲ್ಲ? ಪ್ರಾಕ್ಟೀಸ್ ಮಾಡ್ತಿದ್ದೀರಾ? ಟೆನ್ಷನ್ ತಗೋಬೇಡಿ, ದಿನ ಓದಬೇಕು ಅಷ್ಟೇ. ಪ್ರತಿದಿನ ಬೆಳಿಗ್ಗೆ ಎದ್ದು ಓದಬೇಕು, ಸಂಜೆ ಓದಬೇಕು. ಎಷ್ಟು ಮಾರ್ಕ್ಸ್ ಬರುತ್ತೆ ಅಷ್ಟು ಓಕೆ. ಹಾಂ, ಇವ್ರದ್ದು ಏನಿದೆ ಮಾರ್ಕ್ಸ್? ಚೆನ್ನಾಗಿದೆ ಅಲ್ವಾ ಇದು?
ಫಸ್ಟ್ ಕ್ಲಾಸ್ ಏನಿದೆ?
ಒಂದು ಬಾಟ್ಲಿ ಇಟ್ಕೋ, ಒಂದು ಬಾಟ್ಲಿ ತಗೋ ಮೇಡಮ್, ವಾಟರ್ ಬಾಟ್ಲಿ.
ನೀವು ಬೋರೆಲ್ಲ ಆನ್ ಮಾಡಿದ್ರ?
ಇಲ್ಲಿ ಏನಾಗಿದೆ?
ಹಾಂ ಮೇಡಮ್, ಚೆನ್ನಾಗಿದೆ.
ತುಂಗಭದ್ರಾ ನೀರು.
ಹಾಂ ಮೇಡಮ್, ಭದ್ರಾ ವಾಟರ್.
ಇದರಿಂದ ಊರು
ಮೇಡಮ್, 30 HP ಒಂದು ಮೋಟ್ರು, 20 HP ಮೂರು, ಇಲ್ಲಿಂದ ಡ್ರಾ ಮಾಡ್ತೀವಿ ಮೇಡಮ್.
ಪೈಪ್
ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಇಲ್ಲಿ ಎಲ್ಲಿನೂ ಮನೆಗಳಿಗೆ ಹೋಗ್ತಾ ಇಲ್ಲ ಅಲ್ಲ?
ಇಲ್ಲ ಮೇಡಮ್.
ಏನ್ ಪ್ರಯೋಜನ?
ಮೇಡಮ್, ಹಳೆ ಊರಿಗೆಲ್ಲ ಇಲ್ಲಿಂದಾನೇ ಮೇಡಮ್ ಡಿಸ್ಟ್ರಿಬ್ಯೂಷನ್ ಆಗೋದು, ಪೈಪ್ಲೈನು. ಈಗ ಇಲ್ಲಿ ಸಂಪರ್ಕ ಬಂದಿರೋದು ನಾವು ನಾಲ್ಕು ಮೋಟ್ರಿಂದ ಡ್ರಾ ಮಾಡಿ
ನಿಧಾನ ನಿಧಾನ.
ಹಳೆ ಪೈಪ್ಲೈನ್ ಏನಿದೆ ಅದಕ್ಕೆ ಹೋಗ್ತಾ ಇದೆ ಮೇಡಮ್ ಭದ್ರಾ ವಾಟರ್. ಇನ್ನೂ ಪ್ರೆಷರ್ ಬರುತ್ತೆ ಮೇಡಮ್ ಭದ್ರಾ ವಾಟರು. ನಾವು ಡ್ರಾ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಈಗ ಒಂದೊಂದ್ಸಲ ಪವರ್ ಹೋಗ್ಬಿಡುತ್ತೆ ಮೇಡಮ್ ನಮ್ಮ ಮೋಟ್ರ್.
ಎಲ್ಲಿ ಬೆಸ್ಕಾಂ ಅವರಲ್ಲಿ AW ಬರಕ್ಕೆ ಹೇಳಿ. ಏನು ಬೆಳಿಗ್ಗೆಯಿಂದ ಬೆಸ್ಕಾಂ ಪ್ರಾಬ್ಲಮೇ ಕೇಳಿ ಬರ್ತಾ ಇದೆ.
ಕೆಂಚಮಳ್ಳಿ ಕರೆಕ್ಟಾಗಿ ಹೇಳಿ ಸರ್, ಕೆಂಚಮಳ್ಳಿ ಕರೆಕ್ಟಾಗಿ ಹೇಳಿ.
ಕೊಡಿ ಇಲ್ಲಿ.
ಚೆನ್ನಾಗಿದೆ ಮೇಡಮ್.
ಕುಡಿಯಂಗಿಲ್ಲ ಇದು.
ಹಾಕ್ಬೋದು.
ನಾವು ಏನು ಕುಡಿಬೋದು, ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಕ್ಲೋರಿನೇಷನ್ ಟ್ಯಾಬ್ಲೆಟ್ಸ್ ಇದಾವೆ.
ಕ್ಲೋರಿನೇಷನ್.
ಟ್ಯಾಬ್ಲೆಟ್.
ಹಾಫ್ ಬೆಳಿಗ್ಗೆ ಹಾಕ್ತೀವಿ, ಹಾಫ್ ನೈಟ್ ಹಾಕ್ತೀವಿ. ಆ ಟ್ಯಾಬ್ಲೆಟ್ಸ್
ನಮ್ಮದು ಇದು ಕಡಿಮೆ ಆದರೆ ಬೋರ್ವೆಲ್ ಆನ್ ಮಾಡ್ತೀವಿ.
ಇದೇನಾದ್ರು ಕಡಿಮೆ ಆಯಿತು ಅಂದರೆ ನಮ್ಮ ಬೋರ್ವೆಲ್ ಆನ್ ಮಾಡ್ತೀವಿ.
ಮಕ್ಕಳೇ ಇಲ್ಲ.
ಮಕ್ಕಳು ಇದ್ದಾರೆ madam, very irregular classes. Even I visited in the early morning 6:30. ಶಾಲೆಗೆ ಹೋಗಿದ್ದಾರೆ ಮೇಡಮ್. ನಾನು 3 ದಿನ ಹೋಗಿದ್ದೀನಿ.
ಆಯ್ತು, ಅಟೆಂಡೆನ್ಸ್ ಇಲ್ಲ ಅಂದ್ರೆ ಮತ್ತೆ ಅವ್ರಿಗೆ ಕೊಡ್ತಾರ?
ರೆಗ್ಯುಲರ್ 2 ದಿನ ಬರ್ತಾರೆ ಮೇಡಮ್, 3 ದಿನ ಬರಲ್ಲ. ಪೇರೆಂಟ್ಸ್ ಹೋಗಿ ಮನವೊಲಿಸಿ ಸ್ವಲ್ಪ ಇಲ್ಲಿ.
ನೋಡಮ್ಮ, ನೆಕ್ಸ್ಟ್ ಇಯರ್ ಇಂದ ನಿಮಗೆ ಫೇಶಿಯಲ್ ರೆಕಗ್ನಿಷನ್ ಅಟೆಂಡೆನ್ಸ್ 37. ಎಲ್ಲಿ? ವಿನಾಯಕ ಸರಸ್ವತಿ.
ಇಲ್ಲ madam, S convent, aided school.
Aided.
Aided school. Venugopala ಅನ್ನೋದು ಏಡೆಡ್ ಸ್ಕೂಲ್.
ಈ ಸ್ಕೂಲ್ ಹೆಸರು ಎಲ್ಲಿ ಬರುತ್ತೆ ತೋರಿಸಿ. ಈ ಸ್ಕೂಲ್ ಈಗ ಎಲ್ಲಿರೋ?
ಬಿಲೋ 50 ಇಲ್ಲ ಮೇಡಮ್, ಚೆನ್ನಾಗಿ ಕೊಟ್ಟಿದ್ದಾರೆ.
ಚೆನ್ನಾಗಿದೆ.
ಇಲ್ಲಿ ಕ್ರಾಸ್ ಆಗಿದೆ.
ಇವ್ರ ಹೆಸರು, ಈ ಮಗು ಹೆಸರು?
ವಿಜಯ್ ಕುಮಾರ್.
ವಿಜಯ್ ಕುಮಾರ್. ಯಾವ
Science.
Internal marks ಬೇರೆ ಇದೆಯಾ?
Yes ma'am.
80 marks madam written examination, 20 marks internal.
ಈಗ ನಾವು ದಿನ ಅವರಿಗೆ ಪ್ರಾಕ್ಟೀಸ್ ಪೇಪರ್ ಕೊಡಿ, ಬರೀರಿ ಪ್ರಿಪರೇಟರಿ ಮುಂಚೆ ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಪಾವಗಡಕ್ಕೆ ಬಂತ ಇನ್ಸ್ಟ್ರಕ್ಷನ್?
ಎಲ್ಲ ಅವ್ರ ಹತ್ರನೇ ಫೈಲ್ಸ್ ಅಲ್ಲಿ.
ಕಡಿಮೆ ಬಂದಿದೆ.
40 marks.
ಕಡಿಮೆ ಬಂದಿದ್ರೆ ಈಗ ನಿಮ್ಗೆ ಗೊತ್ತಾಗ್ಬೇಕು, ಈ ಮಗು ಮೇಲೆ ಇನ್ನೂ
ನಮಗೆ ಗೊತ್ತಾಯ್ತು.
ಮ್ಯಾಮ್, ಅರ್ಧಕ್ಕರ್ಧ ರೂರಲಲ್ಲಿ ಕುಡಿತಾ ಇದ್ದಾರೆ ಮ್ಯಾಮ್. 100% ಅರ್ಧಕ್ಕರ್ಧ ನಮ್ಮ ನೀರನ್ನು ಕುಡಿತಾ ಇದ್ದಾರೆ ಮ್ಯಾಮ್. ಹಳ್ಳಿಗಳಲ್ಲಿ ಅರ್ಧಕ್ಕರ್ಧ ಪ್ಯೂರಿಫೈ ಮಾಡ್ಕೊಂಡು ಅದನ್ನು ಕುಡಿತಿದ್ದಾರೆ ಅಷ್ಟೇ ಮ್ಯಾಮ್. ನಾವು ಅವೇರ್ನೆಸ್ ಕೊಟ್ಟಿದ ಮೇಲೆ ಎಲ್ಲ ಸಪ್ಲೈ ಮಾಡ್ತಿದ್ದಾರೆ.
ನಮಗೆ ಭದ್ರ ಬರುತ್ತೆ ಮೇಡಮ್.
ಇಲ್ಲಮ್ಮ, ಬಟ್ ಮನೆ ಮನೆಗೆ ಕನೆಕ್ಷನ್ ಕೊಡ್ಲಿಲ್ಲ ಇನ್ನು.
ಅವ್ರು ಕೊಟ್ಟಿಲ್ಲ ಮೇಡಮ್. ನಮ್ದು ಎಕ್ಸಿಸ್ಟಿಂಗ್ ಪೈಪ್ಲೈನ್ ಇಂದ ಭದ್ರಾ ವಾಟರ್ ಹೋಗ್ತಾ ಇದೆ ಮೇಡಮ್ ಜನಕ್ಕೆ.
14ನೇ ವಾರ್ಡ್ಗೆ ಒಂದು.
14 ವಾರ್ಡ್.
14 ವಾರ್ಡ್ಗಳು ಕೊಡ್ತಾ
ಈ ಹಳೆ ಪೈಪ್ ಲೈನ್ ಇತ್ತಲ್ಲ, ಅದರಿಂದ ಕೊಡ್ತಾವ್ರೆ.
ರ್ಯಾಂಡಮ್ ಆಗಿ ಹೋಗೋಣ.
ಎಕ್ಸಿಸ್ಟಿಂಗ್ ಪೈಪ್ಲೈನ್ ನೀರು.
ಸ್ವಲ್ಪ.
ಇದೇ ಪೈಪ?
ಇಲ್ಲ ಮೇಡಮ್, ಅದು PVC pipe.
ಇದು
ಅದೇನು ಸೂವೇಜ?
ಹೇಳಿ ಸರ್.
ನಮ್ಮದು ವಾಟರ್
ಅಂದ್ರೆ ಇದರಲ್ಲಿ ಸೂವೇಜ್ ವಾಟರ್ ಕುಡಿಯೋ ನೀರು ಮಿಕ್ಸ್ ಆಗಬಾರ್ದು.
ಇಲ್ಲ ಮೇಡಮ್, ಸಪ್ರೇಟ್ ಮಾಡ್ಕೊಂಡಿದ್ದೀವಿ ಜಾಯಿಂಟ್.
ಮಿಕ್ಸ್ ಆದ್ರೆ ಮತ್ತೆ ಇದು ಕ್ಲೀನ್ ಡ್ರಿಂಕಿಂಗ್ ವಾಟರ್ ಕೊಡೋದೇ ನಮ್ದು ಕರ್ತವ್ಯ.
ಹೌದು ಮೇಡಮ್, ಜಾಯಿಂಟ್ ಎಲ್ಲಿ ಬರಲಿಲ್ಲ ನೋಡ್ತಾ ಇದ್ದೀವಿ ಮೇಡಮ್. ಸೀವೇಜ್ ವಾಟರ್ ಎಲ್ಲಿ ಪೈಪ್
ಈ ತರ ಇನ್ನು 4000 ಮನೆಗಳಲ್ಲಿ ಕೊಡ್ಬೇಕಂತೆ. ಯಾಕೆ ಕೊಡ್ತಾ ಇಲ್ಲ? ಕೊಟ್ಟಿದ್ದೀರಾ 4800 ಮನೆಯಲ್ಲಿ. ಒಂದು ವರ್ಷ ಬೇಕಾ ನಿಮ್ಗೆ? ಎಲ್ಲಿ ನಿಮ್ಮ KWSSB ಅವ್ರು ಬರಕ್ ಹೇಳಿ.
ನಮಸ್ತೆ ಸರ್.
ಪಂಪ್ ಹೌಸಲ್ಲಿ ನಿಮ್ಗೆ ತುಂಗಭದ್ರಾ ನೀರು ಬರುತ್ತಾ?
ಬರ್ತಾ ಇದೆ ಮೇಡಮ್. ಇದೆ ಪೈಪ್.
ಬಂದು ವೇಸ್ಟ್ ಮಾಡಿ, ಈ ಸಮ್ಮರ್ಗೆ ವೇಸ್ಟ್ ಮಾಡಿ ಅಷ್ಟೇ.
ಇಲ್ಲ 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 ಮೇಡಮ್, ಎಲ್ಲ ಎಕ್ಸಿಸ್ಟಿಂಗ್ ಪೈಪ್ ಲೈನ್ ಏನಿದೆ ಹಳೇದು.
ಮಕ್ಕಳಿಗೆ ಅಂದ್ರೆ ಅಂಗನವಾಡಿ ಕೊಡಲ್ಲ, ಸ್ಕೂಲ್ ಕೊಡಲ್ಲ, ಜನರಿಗೆ ಕೊಡಲ್ಲ. ಇದು ಏನಿದು ಹೆಂಗಿದೆ ನೋಡಿ ನೀರು, ಇದು ಒಳಗಡೆ ಹೋಗುತ್ತಾ? ಇದು
ಇಲ್ಲ ಮೇಡಮ್, ಒಳಗಡೆ ಹೋಗಲ್ಲ, ಫ್ಲೋ ಆಗುತ್ತೆ ಮೇಡಮ್.
ನೀಟಾಗಿ ಇಟ್ಕೊಳಕ್ಕೇನು? ಇದು.